ಇದೇ ಪರಿಸ್ಥಿತಿ ಆವತ್ತಿನ ಕಾಲದಲ್ಲಿ ನಾವು ಮೂರ್ನಾಲ್ಕು ಜನ ಎಂ ಎಲ್ ಎಗಳು ಮಾತ್ರ ಇದ್ದು, ಮೂರು ಜನ ಎಂ ಎಲ್ ಎಗಳು ಇದ್ದು. ಆವತ್ತು ಯೋಗೇಶ್ ಅವರು ಎಸ್ ಪಿ ಇಂದ ಇದ್ರು. ಚುನಾವಣೆ ನಡೀತು. ಚುನಾವಣೆ ನಡೆದಾಗ ಆಗ ಬಿಜೆಪಿ ದಳ ಒಟ್ಟಿಗೆ ಸೇರಿ ಚುನಾವಣೆ ನಡೆದಾಗ ತಾವು ಈ ಕ್ಷೇತ್ರದ ಮಹಾಜನತೆ ಈ ಸ್ವಾಭಿಮಾನಿಯನ್ನ ಉಳಿಸ್ಬೇಕು, ಒಬ್ಬ ಕಾರ್ಯಕರ್ತನ ಡಿ ಕೆ ಶಿವಕುಮಾರ್ಗೆ ಗೌರವನ ಕೊಡಬೇಕು, ಶಿವಕುಮಾರ್ಗೆ ಶಕ್ತಿಯನ್ನು ತುಂಬಬೇಕು ಅಂತೇಳಿ ಆವತ್ತು DK Suresh ಅವರಿಗೆ ಪಾರ್ಲಿಮೆಂಟ್ಗೆ ಒಂದು ಲಕ್ಷದ ಮೂವತ್ತೊಂದು ಸಾವಿರ ಅಂತರದಿಂದ ಗೆಲ್ಲಿಸಿ ಲೋಕಸಭೆಗೆ ತಾವು ಕಳಿಸಿದ್ವಿ. ಆವತ್ತಿಂದ ಇವತ್ತವರೆಗೂ, ಆ ಅಂದಿನಿಂದ ಇವತ್ತವರೆಗೂ ನನ್ನ ತಮ್ಮ ಅನ್ನೋದು ಒಂದ್ ಕಡೆ ಸೈಡ್ ಬಿಡಿ, ಒಬ್ಬ ಸಂಸತ್ ಸದಸ್ಯರಾಗಿ ನಾವು ನೂರಾರು ಜನ ಸಂಸತ್ ಸದಸ್ಯರನ್ನ ನೋಡಿದ್ದೇವೆ. DK Suresh ಅವರು ಒಬ್ಬ ಸಂಸತ್ ಸದಸ್ಯರಾಗಿ ಕೆಲಸ ಮಾಡಲಿಲ್ಲ, ಒಬ್ಬ ಪಂಚಾಯತಿ ಮೆಂಬರ್ ಆಗಿ, ಪಂಚಾಯತಿ ಚೇರ್ಮನ್ ಆಗಿ, ಒಬ್ಬ ಮುನ್ಸಿಪಾಲಿಟಿ ಮೆಂಬರ್ ಆಗಿ ಇವತ್ತು ನಿಮ್ಮ ಕೆಲಸವನ್ನು ಮಾಡಿ ಪ್ರತಿ ತಿಂಗಳು ಕೂಡ ನಿಮ್ಮ ಕ್ಷೇತ್ರಕ್ಕೆ ಭೇಟಿಯನ್ನು ಕೊಟ್ಟು, ಮನೆ ಮನೆಗೆ ಕೊಟ್ಟು, ಕಾರ್ಯಕರ್ತರಿಗೆ ಸ್ಪಂದಿಸಿ ಇಡೀ ತನ್ನ ಜೀವನವನ್ನೇ ಇವತ್ತು ತಮಗೆ ಮುಡುಪಾಗಿಟ್ಟಿರೋದನ್ನ ನೀವು ಯಾರು ಕೂಡ ಅಲಗಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ಈ ಕ್ಷೇತ್ರದಲ್ಲಿ ಮಾನ್ಯ ಶ್ರೀ ದೇವೇಗೌಡರು ಲೋಕಸಭಾ ಸದಸ್ಯರಾಗಿದ್ದರು, ಕುಮಾರಸ್ವಾಮಿ ಅವರು ಲೋಕಸಭಾ ಸದಸ್ಯರಾಗಿದ್ದರು. ಅವರು ಕೂಡ ನಿಮ್ಮ ಕ್ಷೇತ್ರಕ್ಕೆ, ನಿಮ್ಮ ಹಳ್ಳಿಗೆ ಎಷ್ಟ್ ಸತಿ ಬಂದಿದ್ದಾರೆ, ನಿಮ್ಮ ಕಷ್ಟ ಸುಖಕ್ಕೆ ಏನ್ ಭಾಗಿಯಾಗಿದ್ದಾರೆ ಅನ್ನೋದಕ್ಕೆ ಅವರ ಆತ್ಮಸಾಕ್ಷಿ ನಿಮ್ಮ ಆತ್ಮಸಾಕ್ಷಿಗೆ ಈ ಪ್ರಶ್ನೆಯನ್ನ ಬಿಡ್ಲಿಕ್ಕೆ ನಾನು ಬಯಸ್ತಾ ಇದ್ದೇನೆ.